ಡ್ರಮ್ಮು ಎಷ್ಟೇ ಮಾಡಿದ್ರು ಬರ್ತಾಯಿಲ್ಲ ಅದು ಡ್ರಮ್ಮು. ಅದಕ್ಕಾಗಿ 17 ಸೈಜ್ದು ನೆಟ್ ಹಾಕ್ಬಿಟ್ಟು.
ಹಾಂ, ಪ್ರವೀಣ ಮಾತಾಡ್ಸಕ್ಕೆ ಬಂದಿದ್ದಾರೆ. ಇದು ಒಂದು ನಿಮಿಷ. ಇವತ್ತು 27,000 ಲೆಕ್ಕ ಮಾಡಿ. 27ರಲ್ಲಿ 22ರಲ್ಲಿ 5,000 ಜಾಸ್ತಿ ಡೀಸೆಲ್. 5,000ದಲ್ಲಿ ಅದು ರೋಡು, ಆ ಅಂಕೋಲ ರೋಡು, ಯಪ್ಪ ಸಾಕು ಸಾಕಾಗ್ಬಿಡ್ತವೆ. ಎಷ್ಟು ಗುಂಡಿ ಬಿದ್ದವೆ ಯಾರಿಗೂ ಹೇಳೋಕ್ಕಾಗ್ತಿಲ್ಲ. ನಮ್ಮ ಮನೇಲಿ ಯೂಸ್ ಮಾಡ್ತಾಯಿದ್ದಾರೆ. ನಮ್ಮ ಮಾಗಡಿ ನಮ್ಮ ಮಹೇಶಣ್ಣ ಎಲ್ಲ ಕೊಟ್ಟಿದ್ದದು. ಮಹೇಶಣ್ಣ ಮತ್ತು ಮೂರ್ತಿ ಅಣ್ಣ ಅವ್ರು ತೆಗಿತಿದ್ದಾರೆ ನೋಡಿ. ಎರಡೇ ಗಾಡಿ ಬಂದಿರೋದು. ಅವ್ನು ಶಾಂಪಲ್ಲು ಒಂದಿಷ್ಟು ತಗೊಂಡು ಹೋಗ್ತಾನೆ ಶಾಂಪಲ್. ಸತತವಾಗಿ ನಾನ್ ಸ್ಟಾಪ್ ಡ್ರೈವಿಂಗ್ ಮಾಡ್ಕೊಂಡು ಕರೆಕ್ಟಾಗಿ ಬೆಳಗ್ಗೆ 6 ಗಂಟೆಗೆ ಮರಿಯಮ್ಮನಹಳ್ಳಿ ಪಾಯಿಂಟ್ ರೀಚ್ ಆಗಿದ್ದೀನಿ ನೋಡಿ. ಅದೇ ಫ್ಯಾಕ್ಟ್ರಿ ವ್ಯೂ ನೋಡಿ ಹೆಂಗಿದೆ ಇಲ್ಲೆಲ್ಲ ಹಚ್ಚ ಹಸಿರಾಗಿ. ಇಲ್ಲಿ ಕಾಣ್ತಿರೋದೇ ಫ್ಯಾಕ್ಟ್ರಿ. ಫ್ಯಾಕ್ಟ್ರಿ ರೋಡ್ ನೋಡಿ ಹೆಂಗೈತೆ ಅನ್ನೋದು. ಸಮಾಧಾನ, ಎತ್ತಾಕ್ಬೇಡ ಜಾಸ್ತಿ ಜಾಸ್ತಿ ಎತ್ತಾಕ್. ಇಲ್ಲಿ ಕಾಣ್ತೈತಲ್ಲ ಇದೇ ಫ್ಯಾಕ್ಟ್ರಿ, ಸ್ವಸ್ತಿಕ್ ಸ್ಟೀಲ್ ಅಂತೇಳಿ. ಇವಾಗ ಮುಂಚೆ ಸ್ವಸ್ತಿಕ್ ಸ್ಟೀಲು, ಇವಾಗ ಲಕ್ಷ್ಮೀ ಪ್ರಿಯಾ ಅಂತೇಳಿ ಇದೆ. ರೋಡ್ ಮಾತ್ರ ಫ್ಯಾಕ್ಟ್ರಿ ಒಳಗೆಲ್ಲ ಚೆನ್ನಾಗೈತೆ, ಇಲ್ಲೇ ಸ್ವಲ್ಪ ಇದಕ್ಕೆ ರೋಡ್ ಐತೆ. ಅಲ್ಲಿಂದ ಅಲ್ಲಿ ಊರಲ್ಲಿ ಊರವ್ರು ಗಲಾಟೆ ಮಾಡ್ತಾರೆ. ಆ ಊರು ರೋಡ್ಗೆ ಡಾಂಬರ್ ರೋಡಿಗೆ ಬರೋಂಗಿಲ್ಲ. ಈಗ ಸಪ್ರೇಟಾಗಿ ಒಂದು ಮಣ್ಣು ರೋಡ್ ಮಾಡಿ ಬಿಟ್ಟಿದ್ದಾರೆ. ಈ ರೋಡಲ್ಲೇ ಓಡಾಡಬೇಕು. ನೋಡಲ್ಲಿ ಐತೆ, ಊರೊಳಗಾಸಿ ಬರೋಂಗಿಲ್ಲ. ಟೂ ವೀಲರು ಕಾರು ಪಾರು ಎಲ್ಲ ಬರ್ಬೋದು, ನಮ್ಮ ಲಾರಿಯವ್ರು ಬರೋಂಗಿಲ್ಲ. ಅದು ಗೊತ್ತಿರೋ ವಿಷಯನೇ, ಎಲ್ಲಿ ಹೋದ್ರೂ ಲಾರಿಯವ್ರಿಗೆ ಅಂತಲೇ ಒಂಥರ. ಲಾರಿಯವರೆಲ್ಲ ಬಂದರೆ ರೋಡೆಲ್ಲ ಹಾಳಾಗ್ಬಿಡ್ತವೆ, ಹಂಗೆ ಹಿಂಗೆ ಅಂತೇಳಿ ಏನು ಮಾಡ್ತಾರೆ, ಬಿಡೋದೇ ಇಲ್ಲ. ನಮಗೆ ಈ ಗುಂಡಿಗಳಲ್ಲಿ ಓಡಿಸಿ ಓಡಿಸ್ರಪ್ಪ ಓಡಿಸ್ರಿ, ಗುಂಡಿಯಲ್ಲಿ ಓಡಿಸ್ರಿ ಅಂತೇಳಿ ಬಿಟ್ಬಿಡ್ತಾರೆ. ಗುಂಡಿದೇನು ಸಮಸ್ಯೆ ಇಲ್ಲ, ಇದು ಮಳೆ ಬಂದು ಕೆಸರು ಗದ್ದೆ ಆಗವೆ, ಸ್ಕಿಡ್ ಆಗುತ್ತೆ, ಜಾರುತ್ತೆ ಗಾಡಿ ಹಂಗೇನೆ ಈ ಮಣ್ಣಿಗೆ. ಗಾಡಿಗಳು ಎಷ್ಟದಾವೆ ಏನಂತ ಗೊತ್ತಿಲ್ಲ. ಕೆಲವೊಬ್ರು ಮೊನ್ನೆ ಯಾರೋ ಕಮೆಂಟ್ಸ್ ಹಾಕಿದ್ರಿ, ಇದೇನಕ್ಕೆ ಕಣ ಗಂಟೆ ಹಾಕಿದಿರ ಅಂತ. ಗಂಟೆ ರನ್ನಿಂಗಲ್ಲಿ ಸೌಂಡ್ ಬಡಿತಾ ಇದ್ದಾಗ ನೋಡಿ ಹೊಡಿತಿದ್ ಗೊತ್ತಾ, ಈ ಥರ ಸೌಂಡ್ ಹೊಡಿತಿದ್ದಾಗ ನಿದ್ದೆ ಬರಲ್ಲ, ನಿದ್ದೆ ಬಂದ್ರೂ ಎಚ್ಚರ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಅದು. ನಾನು ಇರೋ ಓಡ್ಸ್ ಎಲ್ಲ ಗಾಡೀಲಿ ಇರ್ತವೆ. ನಮ್ಮ ಅಂಬಾರಿಯಲ್ಲೂ ಹಾಕಿದೆ ಅದನ್ನು ನಾನು.
ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ರೋಡ್ ಮಾತ್ರ ಚೆನ್ನಾಗಿಲ್ಲ. ಈ ಫ್ಯಾಕ್ಟ್ರಿಗೆ. ಹಂಗಾಗಿ ಇದು ನಮ್ಮ ಓನರ್ ಕೊಡಿಸಿದ್ದು ಎರಡು. ಸಿಗಂದೂರು ಹೋಗಿದ್ವಿ ಗೊತ್ತಾ, ಆವಾಗ ಕೊಡಿಸಿದ್ರು ಸಿಗಂದೂರಲ್ಲಿ. ಅದು ನಾವೇ ಇಸ್ಕೊಂಡು ಹಾಕೋಬಾರ್ದು, ಹಾಗಾಗಿ ನಮ್ಮ ಓನರ್ ಕೊಡಿಸಿದ್ದು ನಾವು ಹಾಕೊಂಡಿದ್ದೀವಿ. ಮೆಕ್ಕೆಜೋಳ ಜೋಳ ಹಾಕಿದ್ದಾರೆ ಇಲ್ಲೆಲ್ಲ ನೋಡಿ, ಇವೆಲ್ಲ ಜೋಳ, ಎಲ್ಲ ಜೋಳ. ಗಾಡಿಗಳು ಓಡಾಡಿರೋ ಮಾರ್ಕ್ ಐತೆ, ಆದರೆ ಗಾಡಿನೂ ಒಂದು ಕಾಣಂಗೆ ಕಾಣ್ತಿಲ್ಲ. ಫ್ಯಾಕ್ಟ್ರಿ ತವ ಖಾಲಿ ಐತೆ. ಬೆಳಗ್ಗೆ ಬೆಳಗ್ಗೆ ಏನಾದ್ರು ಗಾಡಿ ಬಿಟ್ಬಿಟ್ನಾ? ಲಾಸ್ಟ್ ಟೈಮೆಲ್ಲ ಬೆಳಗ್ಗೆ 6 ಗಂಟೆಗೆ ಗಾಡಿ ಒಳಗೆ ಬಿಟ್ಬಿಡೋಣ ಇಲ್ಲಿ. ಆ ಥರ ಏನಾದ್ರು ಬಿಟ್ಬಿಟ್ಟವನ? ಬಿಟ್ಟರು ಪರವಾಗಿಲ್ಲ. ಈಗಿನ್ನೂ ಎಷ್ಟು, 6:30. ಇಲ್ಲೇ ಸೈಡಿಗೆ ಹಾಕೋಣ. ನೋಡಿ ಅಲ್ಲೈತೆ ನೋಡಿ ರೋಡ್, ಅದು ನೋಡಿದ್ರ ಅದು ಡಾಂಬರ್ ರೋಡ್, ಅದು ಅಲ್ಲಿಂದ ಬರುತ್ತೆ. ಆ ರೋಡಲ್ಲಿ ಬಿಡಲ್ಲ ಗಾಡಿಗಳ್ನ. ಓ, ಕಾರ್ನೂರು ಬರ್ಬಾರ್ದು ಅಂತ ಹಿಂಗೆ ಮಾಡ್ಬಿಟ್ರು ಈಗ. ಸೂಪರಪ್ಪ. ಕಾರ್ನವ್ರು ಮಾತ್ರ ಬರೋರು, ಅವ್ರಿಗೂ ಬರಬಾರ್ದು ಅಂತೇಳಿ ಅಗದ್ಬಿಟ್ಟಾರೆ. ಕಾರ್ನವರು ಇದೇ ರೋಡಾಗ ಬರ್ಬೇಕು ಇವಾಗ. ನೋಡಿ ಸ್ನೇಹಿತರೆ, ಹೊಸಪೇಟೆ ಡ್ಯಾಮ್ ಬ್ಯಾಕ್ ವಾಟರ್ ನೀರು ನೋಡಿ, ಫುಲ್ಲು ಕಣ್ಣಿಗೆ ಕಾಣೋಷ್ಟು ದೂರ ನೀರೈತೆ. ಖಾಲಿ ಮಾಡ್ಕೊಂಡು ಹೊಸಪೇಟೆ ಕಡೆ ಹೋಗ್ತಾ ಇದ್ದೀನಿ. ಟೈಮ್ ಆಲೆ 11:30, 11 10:45ಗೆಲ್ಲ ಗಾಡಿ ಖಾಲಿ ಆಗ್ಬಿಡ್ತು. ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಕಣ್ಣಿಗೆ ಕಾಣೋಷ್ಟು ದೂರ ಬ್ಯಾಕ್ ವಾಟರ್ ನೀರು. ಚಾನಲಾಗಿ ಎಲ್ಲ ನೀರು ಬಿಟ್ಟಿರ್ತಾರೆ. ಹೋಗೋಣ ಹೋಗಿ. ಮಳೆ ಬೇರೆ ಬರೋಕ್ಕೆ ಶುರುವಾಯ್ತು ಇವಾಗ. ಮಳೆ ಇರೋದ್ರಿಂದ ಟನಲ್ ಕಾಣ್ತಾ ಇಲ್ಲ, ಇವಾಗ ಕಾಣ್ತೈತೆ ನೋಡಿ. ಎಲ್ಲ ದೇವಸ್ಥಾನ ಪೂಜೆ ಮಾಡಕ್ಕೆ ಬರ್ತಾರೆ ಇಲ್ಲಿ. ಟೂ ವೀಲರ್ಗಳು ಎಷ್ಟು ನಿಂತ ನೋಡಿ. ವಿಜಯನಗರ ಜಿಲ್ಲೆಗೆ ಸ್ವಾಗತ, ಸುಸ್ವಾಗತ. ಹಾರನ್ ಹೊಡೆದ್ರೆ ಡಬಲ್ ಸೌಂಡ್ ಬರುತ್ತೆ, ಆದರೆ ಹೊಡಿಬಾರ್ದು ಹಾರನ್. ಇಲ್ಲೆಲ್ಲ ಜಾಸ್ತಿ ಹಾರನ್ ಹೊಡಿಬಾರ್ದು.
ಹೋಗೋಣ ಈಗ ಹೊಸಪೇಟೆಯಲ್ಲಿ ಹೋಗಿ ಸಣ್ಣ ಪುಟ್ಟ ಕೆಲಸಗಳವೆ, ಸರ್ವಿಸ್ ಮಾಡಿಸ್ಬೇಕು. 2 ವೀಲ್ ಬೋಲ್ಟ್ ಕಟ್ಟಾಗವೆ, 2 ವೀಲ್ ಬೋಲ್ಟ್ ಹಾಕಬೇಕು. ಆಮೇಲೆ ನಾವು ಸ್ನಾನ ಮಾಡಬೇಕು, ಸೀಟ್ ಬಟ್ಟೆ ಎಲ್ಲ ಒಗಿಬೇಕು, ಎಲ್ಲ ಕೆಲಸಗಳು ಮುಗಿಸ್ಕೊಳ್ಳೋಣ. ಲೋಡು ಏನು ಹೇಳಲಿಲ್ಲ, ಲೋಡ್ ಹೇಳಿದ್ಮೇಲೆ ನೋಡೋಣ. ಅರ್ಜುನಂಗೆ ಸರ್ವಿಸ್ ಮಾಡ್ಸೋಕೆ ಬಂದಿದ್ದೀನಿ ನೋಡಿ. ನಮ್ಮ ಅರ್ಜುನ ಅಲ್ಲಿದೆ ಗಾಡಿ. ಇಲ್ಲಿ ಬಂದು ಒಂದು ಮೌಂಟನ್ ಡ್ಯೂ ಕುಡಿದೆ. ಈ ಗಾಡಿ ನೋಡಿ, ಪಟ್ಲದಮ್ಮ ಗಾಡಿ, ಗಾಡಿ ನೇಮ್ ಬೋರ್ಡು ಪಟ್ಲದಮ್ಮ ಅಂತೇಳಿ 14 ವೀಲು. ಎಲ್ಲಿ ಹೋದರೂ ಮೈಸೂರಿಂದ ನಮ್ಮ ಬೆನ್ನತ್ತು ಬಿಡೈತೆ. ಅಲ್ಲಿ ಕ್ಯಾಲಿಕಟ್ ಇದ್ರ ಹತ್ರ ಗುಂಡ್ಲುಪೇಟೆ ಬಿಟ್ಟು ಮುಂದೆ ನಿಲ್ಸ್ಕೊಂಡ್ವಿ, ಅಲ್ಲೂ ಬಂದು ನಿಂತ್ಕಂತು. ಅಲ್ಲಿಂದ ಮುತ್ತಂಗ ಬಾರ್ಡ್ರಲ್ಲಿ ಬಂದು ನಿಲ್ಸ್ಕೊಂಡ್ವಿ, ಅಲ್ಲೂ ಬಂದು ನಿಂತ್ಕಂತು ನಮ್ಮ ಜೊತೇಲಿ. ಅಲ್ಲಿಂದ ಘಾಟ್ ಜಾಮ್ ಆಯಿತು, ಬತ್ತೇರಿ ಘಾಟು, ಅಲ್ಲಿ ಬಂದು ನಮ್ಮ ಜೊತೆ ನಿಂತ್ಕಂತು. ಕ್ಯಾಲಿಕಟ್ ಖಾಲಿ ಮಾಡಿ ಮಂಗ್ಳೂರು ಬರ್ಬೇಕಾದ್ರೆ ಮಾಯಿಟವ ಅಲ್ಲೂ ಬಂದು ಸಿಕ್ತು. ನಿನ್ನೆ ಮಂಗ್ಳೂರಲ್ಲಿ ಬಂದು ಲೋಡ್ ಮಾಡಿಸ್ತೀವಿ, ಅಲ್ಲೂ ಸಿಕ್ತು. ರಾತ್ರಿ ಹಾಸನದಲ್ಲಿ ಜೊತೆಲೇ ಬಂದ. ತಿರ್ಗಾ ಅಲ್ಲಿ ಬೆಳಗ್ಗೆ ಖಾಲಿ ಮಾಡತ್ತೋ ಅಲ್ಲೂ ಬಂದು ನಾನು ಫಸ್ಟ್ 5 ಗಂಟೆಗೆ ಬಂದು ನಿಲ್ಸ್ಕೊಂಡಿದ್ದೀನಿ, 6, 6:30ಗೆ. ಆಮೇಲೆ ಇವ್ರು 8:30 9 ಗಂಟೆಗೆ ಬಂದರು. ತಿರ್ಗಿ ಅಲ್ಲಿ ಖಾಲಿ ಮಾಡಿ ನಾನು ಫಸ್ಟ್ ಗಾಡಿ ಖಾಲಿ ಮಾಡ್ಕೊಂಡು ಸರ್ವಿಸ್ ಮಾಡ್ಸೋಕೆ ಬಂದಿದ್ದೀನಿ. ಇವಾಗ ಇಲ್ಲೂ ಬಂತು ನೋಡಿ ಈ ಗಾಡಿ. ಹೆಂಗೆ ನಾವೆಲ್ಲಲ್ಲಿ ಹೋಗ್ತೀವಿ ಅಲ್ಲಲ್ಲಿಗೆ ಬರ್ತೈತೆ. ಇವಾಗ ಇಲ್ಲಿಂದ ಬೆಂಗಳೂರು ತುಂಬ್ತಾರಂತೆ ಅವರು, ಇಲ್ಲಿಂದ ನಮ್ಮ ಜೊತೆ ಬರಲ್ಲ. ನಮ್ಗೆ ಇವತ್ತು ಲೋಡ್ ಇಲ್ಲ. ಹೊಸೂರಿಗಿತ್ತು, ಹೊಸೂರು ಬೇಡ ಅಂದ್ವಿ, ಬೆಂಗಳೂರು ಗೋವಾನೇ ಬೇಕು ಅಂತೇಳಿ ನಿಲ್ಲಿಸಿದ್ವಿ ನಾವು. ನೋಡೋಣ, ಫಸ್ಟು ಕ್ಲೀನಾಗಿ ಸರ್ವಿಸ್ ಮಾಡಿಸ್ಬಿಟ್ಟು ಆಮೇಲೆ ಸಣ್ಣ ಪುಟ್ಟ ಕೆಲಸಗಳು ವೀಲ್ ಬೋಲ್ಟ್ ಹೊಡಿಬೇಕು ಮೇಯ್ನಾಗಿ. ವೀಲ್ ಬೋಲ್ಟ್ ಹೊಡೆದ್ಬಿಟ್ಟು ನೋಡೋಣ. ವೀಲ್ ಬೋಲ್ಟು 3 ತಗೊಂಡಿದ್ದೀವಿ ಆಲ್ರೆಡಿ, ಒಂದು ಗಾಡಿಯಲ್ಲಿ ಐತೆ. ನಮಗೆ ಬೇಕಾಗಿರೋದು ಎರಡೇ ಎರಡು, ಆದರೂ 2 ಸ್ಪೇರ್ ಇರಲಿ ಗಾಡಿಗೆ ಅಂಥೇಳಿ 3 ತಗೊಂಡಿದ್ದೀನಿ. ಗಾಡಿಯಾಗಿರೋದು ಒಂದು, ಇದೊಂದು ಸೇರಿಸಿ ಹೊಡೆದು ಬಿಡೋದು, ಇನ್ನು 2 ಸ್ಪೇರ್ ಮಡಿಕೊಂಡಿರೋದು. ಗಾಡಿಯಾಗಿದ್ದಷ್ಟು ಸೇಫ್ಟಿ ಒಳ್ಳೇದು. ಎಲ್ಲಿ ಇದೇನು ಕರ್ಗೋಗಲ್ಲ, ಅಳಸೋಗಲ್ಲ, ಏನಾಗಲ್ಲ. 1 ವರ್ಷ ಅಲ್ಲ, 2 ವರ್ಷ ಬಿಟ್ಟು ಬೇಕಾದ್ರೆ ಹಾಕ್ಬೋದು ಇದನ್ನು. ಆಲೆ ನೀರು ಹೊಡಿತಾ ಇದ್ದಾರೆ ನೋಡಿ, ಕಾಣ್ತಿರ್ಬೋದು, ನೀರೆಲ್ಲ ಹೊಡಿತಾವ್ರೆ. ಪೂರ್ತಿ ಗಲೀಜಾಗ್ಬಿಡೈತೆ. ಅದಕ್ಕೆ ಒಂದ್ಸಲಿ ಫುಲ್ ಸರ್ವಿಸ್ ಮಾಡಿಸ್ಬಿಡೋಣ ಅಂತೇಳಿ ಫುಲ್ ಸರ್ವಿಸ್ ಮಾಡ್ತಾರೆ. ವೀಲ್ ಬೋಲ್ಟು ಒಡ್ಸೋಣ ಅಂತ ನಾನು ಬಿಚ್ಚಿದೆ, ಆಮೇಲೆ ನೋಡ್ರೆ ಒಳಗಡೆ ಲೈನರ್ ಹೋಗ್ಬಿಡವೆ. ಈಗ ಮತ್ತೆ ಅಲ್ಲಿಂದ ಟೈರ್ ಫಿಟ್ ಮಾಡ್ಕೊಂಡು ವಾಪಸ್ಸು ಗ್ಯಾರೇಜಿಗೆ ಬಂದು ಬಿಚ್ತಾ ಇದ್ದೀನಿ. ಲೈನರ್ ಓಡಿಸ್ಬೇಕು, 2 ಲೈನರ್ ಹೋಗ್ಬಿಟ್ಟವೆ. ಬ್ರೇಕು ಏನೂ ಕಮ್ಮಿ ಇರಲಿಲ್ಲ, ಆದರೂ ಲೈನರ್ ಹೋಗ್ಬಿಟ್ಟವೆ. ಓಡಿಸ್ಕೊಂಬಿಡೋಣ ಅಂತೇಳಿ ಬಿಚ್ಚಿಸ್ತಾ ಇದ್ದೀವಿ. ನೋಡೋಣ, ಬಿಚ್ಚಿದಾಗ ತೋರಿಸ್ತೀನಿ ಹೆಂಗಾಗೈತೆ ಅಂತ ಲೈನರ್. ನೋಡಿ, ಸರ್ವಿಸ್ ಮಾಡಿಸಿರೋದು ಎಷ್ಟು ಕ್ಲಿಯರಾಗಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ನಮ್ಮ ಗಾಡಿ. ಈ ಚಾರ್ಸಿಗಳಿಗೆ ಕೆಂಪು ಕಲರ್ ಬಣ್ಣ ಹೊಡೆದಷ್ಟು ಸರ್ವಿಸ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ. ಕಪ್ಪು ಕಲರ್ಗಿಂತ ಕೆಂಪು ಕಲರ್ ಬಣ್ಣ ಸೂಪರಾಗಿ ಕಾಣುತ್ತೆ ಚಾರ್ಸಿಗೆ.
ನೋಡೋಣ ಬರ್ರಿ ಬಿಸಿಲಿ.
ನೋಡಿ ಸ್ನೇಹಿತರೆ, ಡ್ರಮ್ಮು ಎಷ್ಟೇ ಮಾಡ್ರೂ ಬರ್ತಾ ಇಲ್ಲ ಅದು ಡ್ರಮ್ಮು. ಅದಕ್ಕಾಗಿ 17 ಸೈಜ್ದು ನೆಟ್ ಹಾಕ್ಬಿಟ್ಟು ಟೈಟ್ ಮಾಡಿದಾಗ ಅದು ಆಚೆ ಬರುತ್ತೆ. ಎರಡು ಹೋಲ್ ಇರ್ತದೆ, ಎರಡು ಕಡೆನೇ ಹಾಕ್ಬಿಟ್ಟು ಟೈಟ್ ಮಾಡ್ಬೇಕು ನೋಡಿ. ಆ ಥರ ಟೈಟ್ ಮಾಡಿದಾಗ ಬರ್ತಾ ಇದ್ದಾವೆ. ಫಸ್ಟ್ ಟೈಮ್ ತೆಗಿತಾರೆ ನಮ್ಮ ಗಾಡಿ ಬಂದಾಗಿಂದ, ಅದಕ್ಕೆ ಇಷ್ಟೊಂದು ರಫ್ ಮಾಡ್ತಾಯಿದೆ. ಅವತ್ತು ಶೋರೂಮಲ್ಲಿ ಅಪ್ಗ್ರೇಸ್ ಮಾಡಿದಾಗ ಡೈರೆಕ್ಟ್ ಫುಲ್ ಅಸೆಂಬ್ಲಿನೇ ತೆಗೆದಿದ್ರು.
ನಮಸ್ತೆ ಸ್ನೇಹಿತರೆ, ಇವಾಗ ಎಲ್ಲಿದ್ದೀನಪ್ಪ ಅಂದರೆ ನಮ್ಮ ಹೊಸಪೇಟೆ ಕೊಪ್ಪಳ ಸ್ಟೀಲಿಂದ ಲೋಡ್ ಮಾಡ್ಕೊಂಡು ಬಿಟ್ಟಿದ್ದೀನಿ ಗೋವಾ. ಇನ್ನು ಕೊಪ್ಪಳ ಹೋಗ್ಬೇಕು. ಕೊಪ್ಪಳ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಯಾವ ಥರ ಇದ್ದೀವಿ, ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಹೋಗ್ತಾ ಇರೋದು. ಸಾಯಂಕಾಲನೇ ಬಿಡೋದು. ಇದು ಯಾವುದೋ ಒಂದು ಗಾಡಿ ನಮ್ಮ ಸಬ್ಸ್ಕ್ರೈಬರ್ ಅವರೇ, ಈ ಗಾಡಿ ಅಂತಲ್ಲ, ಈ ಗಾಡಿ ಇರಬೇಕು ಅಂದ್ಕೊಂಡಿದ್ದೀನಿ. ಅಲ್ಲಿ ಮಾತಾಡ್ಸಿ ಊಟಕ್ಕೆ ಹೋದ್ರೆ ಸಿಗಲಿಲ್ಲ. ಇದು ಬಜರಂಗಿ ಗಾಡಿ, ಇದು ನಮ್ಮ ಲೈನ್ ಗಾಡಿ. ಈ ಗಾಡಿ ಇರ್ಬೋದೇನೋ, ಇಲ್ಲ ಆ ಗಾಡಿ ಇರ್ಬೇಕು, ಯಾವುದೋ ಒಂದು ಗಾಡಿ. ಇಲ್ಲ ಇವೆರಡರಲ್ಲಿ ಯಾವುದೋ ಒಂದು. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಅವರೇ, ಅವರೇ ಮಾತಾಡ್ಸ್ಕೊಂಡು ಹೋದರು. ವೀಡಿಯೋ ಬಿಡ್ತಾರೋಣ ವೀಡಿಯೋ ಬಿಡ್ತಾರೋಣ ಅನ್ಕೊಂಡು ಹೋದರು. ಇದು ಮೊನ್ನೆ ನಿನ್ನೆ ಹಾಸ್ಪಿಟಲ್ ನಮ್ಮ ಜೊತೆ ಇದ್ದ ಗಾಡಿ ಇದು. ಇದು ಮಂಗಳೂರಲ್ಲಿ ನಮ್ಮ ಜೊತೆ ಇತ್ತು ಗಾಡಿ ಇದು. ಇದು ಗೋವಾ ಲೈನ್ ಗಾಡಿ, ಗೋವಾ ಲೈನ್ ಗಾಡಿ. ಹಾಂ, ಹೋಗೋಣ ಹೋಗೋಣ. ಕೊಪ್ಪಳ ಹೋಗಿ ಶಿಸ್ತಾಗಿ ಸ್ನಾನ ಮಾಡಿ, ಆಮೇಲೆ ಕೊಪ್ಪಳ ಮಾರ್ಟಲ್ಲಿ ಹೋಗಿ ಅಕ್ಕಿ ಇಲ್ಲ, ಸ್ವಲ್ಪ ಮಸಾಲೆ ಐಟಮ್ಗಳು ಅವು ಇವು ಎಲ್ಲ ಖಾಲಿ ಆಗ್ಬಿಟ್ಟವೆ. ಎಲ್ಲ ಶಾಪಿಂಗ್ ಮಾಡ್ಕೊಂಡು ತಗೊಂಡು ಡೀಸೆಲ್ ಗೀಸೆಲ್ ಹಾಕ್ಕೊಂಡು ಒಂದು 6:30 7 ಗಂಟೆ 8 ಗಂಟೆ ಬಿಟ್ಬಿಡೋದು ಬೇಗನೆ ಇವತ್ತು. ನೋಡೋಣ ಹೆಂಗಾಗುತ್ತಾ ಹಾಗೆ. ಫಸ್ಟು ಕೊಪ್ಪಳ ಹೋಗಿ ಸ್ನಾನ ಮಾಡೋಣ, ಆಮೇಲೆ ಮುಂದಿಂದು. ಈ ಕೆಸರು ರೋಡು ಮಳೆ ಬಂದು ಹೆಂಗೈತೆ ನೋಡಿ ರೋಡಿದು. ಇವತ್ತು ಹೆಂಗೋ ಮಳೆ ಇಲ್ಲ, ನಿನ್ನೆ ಮಳೆ ಬಂದಿದ್ದಿದ್ದು ಒಣಗ್ಬಿಡೈತೆ, ಸ್ವಲ್ಪ ಡ್ರೈ ಆಗವೆ. ಆಹಾ ಹಾ ಹಾ ಹಾ. ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರ್ದು ಟ್ಯಾಕ್ಟ್ರ್ ಇವರೇ ನೋಡಿ. ನಿಮ್ಮ ಹೆಸರು? ಹಾಂ, ಪ್ರವೀಣ. ಮಾತಾಡ್ಸಕ್ಕೆ ಬಂದಿದ್ದಾರೆ. ಇದು ಒಂದು ನಿಮಿಷ. ಈ ಟ್ಯಾಕ್ಟ್ರ್ ಇಲ್ಲಿ ನಮ್ಮ ಬಂಕಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮನ್ನು ಮಾತಾಡ್ಸಕ್ಕೆ ಬಂದಿದೆ. ಇದೆಲ್ಲ ನಿಮ್ಮ ಟ್ಯಾಕ್ಟ್ರು? ಹಾಂ, ನಮ್ಮ ಗಾಡಿ ಅಲ್ಲೇ ಐತೆ, ನಿಲ್ಸಿದ್ವಿ, ಇಲ್ಲೇ ಬಂದು ಮಾತಾಡ್ಸಕ್ಕೆ ಬಂದಿದ್ದಾರೆ. ಕೂತ್ಕೊಂಡು ಮತ್ತೆ ಈಗ ಬಂದಾಗ ಸಿಗ್ತಾರೆ ಹಿಂಗೆ. ಇಲ್ಲೇ ಇರ್ತೀವಿ ನಾವು, ಯಾವಾಗಲೂ ಇಲ್ಲೇ ಇರ್ತೀವಿ. ಬಂದ ಫೋನ್ ಮಾಡ್ತೀನಿ, ಸಿಗ್ತೀರ ಆಯ್ತಾ? ನೋಡಿ ಸ್ನೇಹಿತರೆ, ಪ್ರವೀಣ್ ಅಂತ ಬಂದು ಮಾತಾಡ್ಸ್ಕೊಂಡಿದ್ದಾಯ್ತು ಇವತ್ತು. ಅವರು ಹೋದರು, ನಾವು ಸ್ನಾನ ಗೀನ ಮಾಡಿ ಫ್ರೆಶ್ ಆಗ್ಬಿಟ್ವಿ. ಇವಾಗ ಕೊಪ್ಪಳ ಹೋಗಿ ಮಾರ್ಟ್ಗೆ ಹೋಗ್ಬೇಕು. ಮಾರ್ಟ್ಗೆ ಹೋಗಿ ಸ್ವಲ್ಪ ರೇಷನ್ ತಗೊಂಡು ಅರ್ಜುನನ ಜೊತೆ ಒಂದು ಸೆಲ್ಫಿ. ಮಾರ್ಟಿಗೆ ಹೋಗಿ ರೇಷನ್ಗಳು ತಗೊಂಬಂದ್ಬಿಡೋಣ. ತಗೊಂಡು ಬಂದು ರೆಡಿ ಆಗೋಣ. ಆಮೇಲೆ ಆರಾಮಾಗಿ ಬಿಲ್ ಕೊಡ್ಸಿದ್ರೆ ಹೋಗೋಕ್ಕೆ ಸರಿ ಆಗುತ್ತೆ. ಇದೇ ಟ್ರ್ಯಾಕ್ಟರ್ ಅವ್ರದ್ದು. ನಮ್ಮ ಗದಗ ಟೋಲು, ಗದಗ ಹುಬ್ಳಿ ಟೋಲ್ ಬಂದು ನಿಲ್ಲಿಸಿ ಟೀ ಎಲ್ಲ ಕುಡ್ದಿದ್ದಾಯಿತು. ಟಯರೆಲ್ಲ ಚೆಕ್ ಮಾಡಿ ಎಲ್ಲ ಓಕೆ ಆಯಿತು. ಸ್ವಲ್ಪ ಸ್ನ್ಯಾಕ್ಸು ತಗೊಂಡಿದ್ದಾಯಿತು. ನಮ್ಮ ಹೋಟ್ಲಿದೆ. ಹೋಟ್ಲಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಇದ್ದರು, ಅವ್ರು ಇಲ್ಲ. ಅವರು ಸಾಗರ ಹೋಗಿದ್ದಾನೆ. ನಿನ್ನೆ ಫೋನ್ ಮಾಡಿದ್ದ, ಸಾಗರ ಹೋಗ್ತಾ ಇದ್ದೀನಣ್ಣ ಅಂತೇಳಿ. ಇಲ್ಲಿ ಕರ್ಜಿಕಾಯಿ, ಒಬ್ಬಟ್ಟು, ಹೋಳಿಗೆ, ಒಂದು ನಿಮಿಷ ಗಾಡಿ ಹತ್ತು ಬಿಡೋಣ. ಹೋಳಿಗೆ, ಕರ್ಜಿಕಾಯಿ ಮತ್ತು ಸ್ವೀಟ್ ಗೀಟ್ ಎಲ್ಲ ಸಖತ್ತಾಗಿ ಮಾಡ್ತಾರೆ. ಉಪ್ಪಿಟ್ಟಂತೂ ಭಾರಿ ಸೂಪರಾಗಿರುತ್ತೆ ಇಲ್ಲಿ. ಉಪ್ಪಿಟ್ಟು ಫೇಮಸ್ ಇಲ್ಲಿ. ಪ್ರತಿ ಸಲ ಬಂದಾಗ ಇಲ್ಲಿ ಉಪ್ಪಿಟ್ಟು ತಿಂದ್ಬಿಟ್ಟೆ ಹೋಗೋದು. ಇವತ್ತು ತಿನ್ನಲಿಲ್ಲ, ಇವತ್ತು ಯಾಕೋ ಬೇಡ ಅನ್ನಿಸ್ತು, ಹಾಗಾಗಿ ತಿನ್ನಲಿಲ್ಲ. ಸ್ವಲ್ಪ ಸ್ನ್ಯಾಕ್ಸ್ ಮಾತ್ರ ತಗೊಂಡೆ. ಇವಾಗ ಇಲ್ಲಿಂದ ಹೊರಡೋಣ ನಾವು ನಿಧಾನಕ್ಕೆ, ಎಲ್ಲ ಟೈಮ್ ವೇಸ್ಟ್ ಮಾಡೋದು ಬೇಡ. ಎಷ್ಟು ಟೈಮ್ ಈಗ? 10:15. ಇಲ್ಲೇ 10:15. ಹುಬ್ಳಿ ಇನ್ನೊಂದು 30 ಕಿಲೋಮೀಟ್ರ್ ಇರ್ಬೇಕಷ್ಟೇ. ಇವತ್ತು ಮಾತ್ರ ಕೈ ಮೇಲಕ್ಕೆ ಬಂದ್ಬಿಡವೆ ನೋಡಿ, ಮೂರು ಬೆರಳು ಮೇಲೆ ತೋರಿಸ್ತೈತೆ. ಮೈಲೇಜ್ ಏನಾರು ಬಂದೈತಾ? 2.5, 100 ಕಿಲೋಮೀಟ್ರು. 2.6, 2.7 ಇರ್ಬೇಕು ಈ ಜಾಗದಲ್ಲಿ. 2.5 ಮೈಲೇಜ್ದಂತೂ ನನಗಂತೂ ತಲೆ ಕೆಟ್ಟ ಕರ್ಮ ಆಗ್ಬಿಟ್ಟೈತೆ ನನಗಂತೂ. ನನಗೆ, ನಮ್ಮ ಓನರ್ಗೆ, ನನಗೆ ಬೇಜಾರಷ್ಟೇ, ನಮ್ಮ ಓನರ್ಗೆ ಬೇಜಾರು ಜೊತೆಗೆ ಇದನ್ನು ಏನು ದುಡ್ಡು ಉಳಿತಾ ಇಲ್ಲ, ದುಡ್ಡು ಉಳಿತಾ ಇಲ್ಲ, ಏನು ಉಳಿತಾ ಇಲ್ಲ ಅನ್ನೋದೊಂದು ಟೆನ್ಷನ್ ನಮ್ಮ ಓನರ್ಗೆ. ಇವತ್ತು ಬಂದು ಖಾಲಿ ಮಾಡಿದ್ನಲ್ಲ ನಾನು ಕೇರಳದಿಂದ ಬಂದು, ಲಾಸ್ಟ್ ಟೈಮ್ ಒಂದು 4 ತಿಂಗಳಿಂದ ಬಂದು ಅದೇ ಕೇರಳ ಅದೇ ಬಂಕಲ್ಲಿ ಫುಲ್ ಮಾಡಿಸ್ಕೊಂಡು ಮಂಗಳೂರು ಬಂದು ಮಂಗಳೂರಿಂದ ಲೋಡ್ ಮಾಡ್ಕೊಂಡು ಹೊಸಪೇಟೆ ಬಂದು ಖಾಲಿ ಮಾಡಿ ಲೋಡ್ ಮಾಡ್ಕೊಂಡು ಫುಲ್ ಮಾಡಿಸಿದಾಗ 22,000 ಹಿಡಿಸಿತ್ತು. ಇವತ್ತು 27,000 ಲೆಕ್ಕ ಮಾಡಿ. 27ಅಲ್ಲಿ 22ಅಲ್ಲಿ 5,000 ಜಾಸ್ತಿ ಡೀಸೆಲ್. 5,000ದಲ್ಲಿ ನಾ ಇವತ್ತು ಸಕಲೇಶ್ಪುರ ಮೇಲೆ ಬಂದಿದ್ದಕ್ಕೆ ಒಂದು 80 ಕಿಲೋಮೀಟ್ರನ್ನ ಜಾಸ್ತಿ ಆಗುತ್ತೆ. ಒಂದು 3,000 ಹೋದ್ರೂ, ಒಂದು 3,000, 2.5ರಿಂದ 3,000 ಎಕ್ಸ್ಟ್ರಾ ಕೊಡಿದ್ರು 2,000 ಜಾಸ್ತಿ ಡೀಸೆಲ್ ಲೆಕ್ಕ. 2,000ನೇ ಜಾಸ್ತಿ ಡಿಫ್ರೆನ್ಸ್ ಹೊಡಿತಾ ಇರೋದು ನಮ್ಮ ಕೈಯಲ್ಲಿ. 2ರಿಂದ 3,000, 2ರಿಂದ 3,000 ಡಿಫ್ರೆನ್ಸ್ ಹೊಡಿತೈತೆ ಡೀಸೆಲ್.
ನೋಡೋಣ ಇವಾಗ ಗೋವಾ ಹೋದ್ಮೇಲೆ. ಈ ಭತ್ತ ತುಂಬ್ಕೊ ಬಂದಿದ್ದು ಮೈಲೇಜ್ ಬಂದ್ಬಿಡ್ತು ನಮಗೆ. ಭತ್ತ ತುಂಬ್ಕೊಂಡು ಬಂದೆ ಗೊತ್ತಾ, ಅದು ಅಲ್ಲಿಂದ ಕೇರಳ ಹೋಗಿದ್ದು ಎಲ್ಲ ಒಂದು ಲೆಕ್ಕಕ್ಕೆ ಮೈಲೇಜ್ ಬಂತು, ಅದು ಪರವಾಗಿಲ್ಲ, ಅದೇನು ಲಾಸಾಗಿ ಕಾಣಲಿಲ್ಲ ನಮಗೆ. ನಮ್ಗೆ ಇಲ್ಲೇ ಹಿಂಗೆ ಲಾಸಾಗಿ ಕಾಣ್ತಾ ಇರೋದು. ಸದ್ಯಕ್ಕೆ ಗೋವಾ ಹೋಗಿ ನೋಡೋಣ, ಅಲ್ಲಿವರೆಗೂ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಈಗ ಸದ್ಯಕ್ಕೆ ಹೋಯ್ತಾ ಇರೋಣ, ಚಲೋ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಗೋವಾದಲ್ಲಿದ್ದೀವಿ. ಗೋವಾ ನೌಲಿಮ್ ಪಾರ್ಕಿಂಗಲ್ಲಿದ್ದೀನಿ. ನೋಡಿ ನೋಡಿ, ಮಳೆಗೆ ಅವತಾರಕ್ಕೆ ಪಾರ್ಕಿಂಗ್ ಹೆಂಗಾಗವೆ, ಕೆಸರು ಗದ್ದೆ ಆಗವೆ. ರೋಡ್ ನೋಡಿ, ನೋಡಿದ್ರ ಅಲ್ಲೊಂದು ಗಾಡಿ ಬೇರೆ ಊತಾಕೊಂಡೈತೆ. ಭಾರಿ ಡೇಂಜರ್ ಪಾರ್ಕಿಂಗ್ ಇದು. ಮುಂಚೆ ರೋಡಿಗೆ ನಿಲ್ಲಿಸ್ತಿದ್ವಿ, ಈಗ ರೋಡಲ್ಲಿ ಪೊಲೀಸ್ನವ್ರು ನಿಲ್ಸೋಕೆ ಬಿಡ್ತಾಯಿಲ್ಲ, ಬ್ಯಾರಿಕೇಡೆಲ್ಲ ಹಾಕ್ಬಿಟ್ಟವ್ರೆ. ನೋಡಿ, ಅದೇ ಫ್ಯಾಕ್ಟ್ರಿ ಖಾಲಿ ಆಗೋದು, ನೋಡಿದ್ರ ಅದೇ ಫ್ಯಾಕ್ಟ್ರಿ. ನೈಟು ಇಲ್ಲಿ ಬರ್ಬೇಕಾದ್ರೆ ಕರೆಕ್ಟಾಗಿ 1 ಗಂಟೆ, 1, 1:30 ಆಗಿತ್ತು. ನನಗೆ 9, 9:30ಗೆ ಬಿಡ್ತಾರೆ ಒಳಗಡೆ ಗಾಡಿನ. ಇದು ಒಂದು ಫಸ್ಟ್ನೇ ಗಾಡಿ, ಇದು ಗಂಗಾಮಾತಾ ಗಾಡಿ. ಇದು ನಮ್ಮದು ಎರಡನೇ ಗಾಡಿ, ಎರಡೇ ಗಾಡಿ ಬಂದಿರೋದು ಸ್ಪಾಂಜು, ಇನ್ನೂ ಯಾವ ಬಂದಿಲ್ಲ. 9 ಗಂಟೆಗೆ ಬಿಡ್ತಾನೆ. 9 ಗಂಟೆಗೆ ಬಿಡೋಷ್ಟೊತ್ತಿಗೆ ಒಂದು ಸ್ವಲ್ಪ ನಾಷ್ಟಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಕೊಳ್ಳೋಣ. ಇಲ್ಲಿ ಕೆಸರು ಗದ್ದೆ, ಎಲ್ಲೂ ನಡೆಯೋಕ್ಕಾಗಲ್ಲ, ಏನಿಲ್ಲ, ಎಲ್ಲ ಗಲೀಜು. ಮಳೆ ನಿಂತಿಲ್ಲ, ಪರವಾಗಿಲ್ಲ ಒಂದು ಲೆಕ್ಕದಲ್ಲಿ. ನೋಡಿ ಬಿಸಿಲು ಹೊಡಿತಾ ಇರ್ಬೋದು, ನೋಡಿ ಕಾಣ್ತಿದೆ ಬಿಸಿಲು. ಮಧ್ಯಾಹ್ನ ಟೈಮಲ್ಲಿ ಒಂದು ಸ್ವಲ್ಪ, ಇಲ್ಲ ಸಂಜೆ ಟೈಮಲ್ಲಿ ಒಂದು ಸ್ವಲ್ಪ ಬರುತ್ತೆ. ನೈಟಿಂದ ನಾವು ಬಂದಿಲ್ಲ, ಮಳೆನೇ ಬಂದಿಲ್ಲ ನಾನಿಲ್ಲಿ ಬಂದಾಗಿಂದ. ರನ್ನಿಂಗಲ್ಲೂ ನನಗೆಲ್ಲೂ ಮಳೆ ಸಿಕ್ಕಿಲ್ಲ. ಆದರೂ ಇದು ಕೆಸರು ಗದ್ದೆ, ಈ ಥರ ಬಿಸಿಲು ಒಣಗಬೇಕು, ಆದರೆ ಒಣಗ್ತಾ ಇಲ್ಲ. ಏನಕ್ಕಂದರೆ ಸಂಜೆ ಟೈಮಲ್ಲಿ ಸ್ವಲ್ಪ ಮಳೆ ಬರುತ್ತೆ, ಒಂದು 2 ಅವರ್ 3 ಅವರ್. ಹಂಗಾಗಿ ಈ ಥರ. ಹೋಗೋಣ ಹೋಗೋಣ ಹೋಗೋಣ. ಯಪ್ಪ ದೇವ್ರೆ, ಈ ಗೋವಾ ಲೈನು ಓಡಿಸೋದು, ರೋಡು, ಆ ಅಂಕೋಲ ರೋಡು, ಯಪ್ಪ ಸಾಕು ಸಾಕಾಗ್ಬಿಡ್ತವೆ. ಅಷ್ಟು ಗುಂಡಿ ಬಿದ್ದವೆ, ಯಾರಿಗೂ ಹೇಳೋಕ್ಕಾಗ್ತಿಲ್ಲ ಅಷ್ಟು ಗುಂಡಿ. ನಮ್ಮ ರಾಮನಗರ್ ರೂಟ್ ಯಾವಾಗ ಓಪನ್ ಮಾಡ್ತಾರೆ ಗೊತ್ತಿಲ್ಲ ನಮಗೆ. ರಾಮನಗರ್ ರೂಟೇಪ್ಪ ಬೆಸ್ಟು. ಈ 100 ಕಿಲೋಮೀಟ್ರ್ ಸುತ್ತಾಕೊಂಡು ಬರ್ಬೇಕು ಇಲ್ಲಿ ಈ ಫ್ಯಾಕ್ಟ್ರಿ ಬರ್ಬೇಕಂದ್ರೆ. ಹಿಂಗೆ ನಾವು ರಾಮನಗರ ಮೇಲೆ ಬಂದರೆ ಬರೀ 300 ಕಿಲೋಮೀಟ್ರ್ ಇಲ್ಲಿಗೆ, ಹಿಂಗೆ ಬಂದರೆ 410 ಕಿಲೋಮೀಟ್ರ್, 110 ಕಿಲೋಮೀಟ್ರು ಸುತ್ತಾಕೊಂಬರ್ಬೇಕು ಇಲ್ಲಿಗೆ. ಬರೋಷ್ಟೊತ್ತಿಗೆ ಅರ್ಧ ಸಾಕಾಗಿರ್ತವೆ. ಇಲ್ಲಿ ಈ ರೋಡು ಇಲ್ಲೆಲ್ಲ ನೋಡಿ, ಇವಾಗ ಅಲ್ಲಿ ಗಾಡಿ ಹೋಗೋದು ಹೆಂಗೆ ಅನ್ನೋದೇ ನೋಡ್ತಾಯಿದ್ದೀನಿ. ಅಯ್ಯೋ ಯಪ್ಪ. ಸದ್ಯಕ್ಕೆ ಬರ್ರಿ, ಈಗ ಹೋಗಿ ಯಾವ್ದಾದ್ರು ಒಂದು ನಾಷ್ಟಕ್ಕೆ ವ್ಯವಸ್ಥೆ ಮಾಡ್ಕೊಂಬಿಡೋಣ. ಯಾಕಂದರೆ ಒಳಗೆ ಹೋದಾಗ ನೀರಿನ ಕ್ಯಾನ್ ಬಿಡಲ್ಲ, ನೀರಿನ ಕ್ಯಾನ್ಗಳು ಒಳಗೆ ಬಿಡಲ್ಲ. ಅವಾಗ ನೀರಿಲ್ಲ ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ನಾಷ್ಟ ಏನಾದ್ರು ವ್ಯವಸ್ಥೆ ಮಾಡ್ಕೊಂಬಿಡೋಣ ಇವಾಗಲೇ, ಒಳಗೆ ಹೋಗೋಕೆ ಮುಂಚೆನೇ.
ಹಾಗೆಯೇ ನಮ್ಮ ನಾಷ್ಟಕ್ಕೆ ಟೊಮಾಟೊ ರೆಡಿ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಕುಟ್ಟಿರೋದು ನೋಡಿ. ಇಷ್ಟೇ ಟೊಮಾಟೊ ಗೊಜ್ಜಿಗೆ. ಅನ್ನ ಅಂತೂ ಆಯಿತು, ಬಿಸಿಲು ಬಂದ್ಬಿಡ್ತು. ಈಗ ತೆಗೆದು ಸೈಡಿಗೆ ಇಟ್ಬಿಡೋಣ. ಸ್ವಲ್ಪ ಬಿಸಿ ಇದೆ, ಬಿಸಿ ಇದ್ದಾಗ ತೆಗೆದು ಕಟ್ಟೆ ಮೇಲೆ ಇಟ್ಬಾರ್ದು. ಕಟ್ಟೆ ಮೇಲೆ ಇಟ್ಟು ಇಟ್ಟು ಕಟ್ಟೆ ಒಂಥರ ಇದಾಗ್ಬಿಡ್ತವೆ. ಹಂಗಾಗಿ 2 ನಿಮಿಷ ಬಿಟ್ಟು ಸ್ವಲ್ಪ ತೆಗೆದು ಆ ಕಡೆ ಇಟ್ಟು ಟೊಮಾಟೊ ಗೊಜ್ಜು ರೆಡಿ ಮಾಡ್ಬಿಡೋಣ. ಈ ಕಟ್ಟೆ ಫಸ್ಟು ತೆಗೆದುಬಿಡೋಣ. ತಟ್ಟೆಯಲ್ಲಿ ಇದು ಮಾಡಿಬಿಡ್ದು. ನಮ್ಮ ಮಾಗಡಿಯವರು ಕಟ್ಟೆ ಕೊಟ್ಟಿದ್ರು ಈ ಥರ ಈರುಳ್ಳಿ ಹಚ್ಚೋಕ್ಕೆ, ಟೊಮಾಟೊ ಹಚ್ಚೋಕ್ಕೆ ಅಂತೇಳಿ. ಅವ್ರು ಸ್ವಲ್ಪ ದೊಡ್ಡದು ಕೊಟ್ಟಿದ್ರು, ಈ ತಟ್ಟೆ ಒಳಗೆ ಇಡಿಸ್ತಿರ್ಲಿಲ್ಲ. ಅದನ್ನು ತಗೊಂಡು ನಾನು ಮನೇಲಿ ಕೊಟ್ಟಿದ್ದೀನಿ, ಮನೇಲಿ ಯೂಸ್ ಮಾಡ್ತಾಯಿದ್ದಾರೆ ಅದನ್ನು. ನಮಗಿರೋ ತಟ್ಟೆಗೆ ಇದು ಸಿಂಪಲಾಗಿ ಚೆನ್ನಾಗೈತೆ, ಚಿಕ್ಕದಾಗಿ ಮಾಡ್ಕೊಳ್ಳೋಕ್ಕೆ. ಅವ್ರು ದೊಡ್ಡದು ಕೊಟ್ಟಿದ್ರು, ನಮ್ಮ ಮನೇಲಿ ಯೂಸ್ ಮಾಡ್ತಾಯಿದ್ದಾರೆ. ನಮ್ಮ ಮಾಗಡಿ, ನಮ್ಮ ಮಹೇಶ್ ಅಣ್ಣ ಎಲ್ಲ ಕೊಟ್ಟಿದ್ದದು, ಮಹೇಶ್ ಅಣ್ಣ ಮತ್ತು ಮೂರ್ತಿ ಅಣ್ಣ ಅವ್ರು ಕೊಟ್ಟಿದ್ದು. ಸದ್ಯಕ್ಕೆ ಅನ್ನ ಆಯಿತು, ಸ್ವಲ್ಪ ಬಿಸಿ ಐತೆ, ತೆಗೆದಿಟ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ. ಟೈಮ್ ಆಲೇ 8:30, ಇನ್ನೊಂದು ಅರ್ಧ ಗಂಟೆಯಲ್ಲಿ ಗಾಡಿ ಬಿಡ್ತಾನೆ. ಅಷ್ಟೊತ್ತಿಗಾಗಲೇ ಟೊಮಾಟೊ ಗೊಜ್ಜು ರೆಡಿ ಮಾಡ್ಕೊಂಬಿಡೋಣ. ಒಳಗಡೆ ಬಂದು ತಾರ್ಪಲು ಬಿಚ್ಚಿದೀವಿ, ಶಾಂಪಲ್ ತೆಗಿತಾವ್ರೆ. ಯಾಕಂದರೆ ಮಳೆ ಇರೋದ್ರಿಂದ ಪೂರ್ತಿ ತಾರ್ಪಲ್ ತೆಗಿಯಲ್ಲ, ಅರ್ಧಂಬರ್ಧ ತೆಗೆದ್ಬಿಟ್ಟು ಶಾಂಪಲ್ ಕೊಡೋದು. ಆ ಗಾಡಿನೂ ತೆಗಿತಿದ್ದಾರೆ ನೋಡಿ, ಎರಡೇ ಗಾಡಿ ಬಂದಿರೋದು. ಆ ಶಾಂಪಲ್ಲು ಒಂದಿಷ್ಟು ತಗೊಂಡು ಹೋಗ್ತಾನೆ, ಶಾಂಪಲ್ ಚೆಕ್ ಮಾಡಿ ಎಲ್ಲ ಓಕೆ ಆದಮೇಲೆ ಗಾಡಿ ಬಿಡುತ್ತೆ ಖಾಲಿ ಮಾಡೋಕ್ಕೆ. ಈಗ ತೆಗೆದಾದ್ಮೇಲೆ ಮತ್ತೆ ತಾರ್ಪಲ್ ಹಾಕ್ಬೇಕು, ಮತ್ತೆ ತಾರ್ಪಲ್ ಹಾಕಿ ಮತ್ತೆ ಹಗ್ಗ ಹಾಕ್ಬೇಕು ಅಷ್ಟೇ. ತೆಗೆದ್ಬಿಟ್ಟು ಇಳಿದಾಯ್ತು. ಈಗ ನಾವು ಮತ್ತೆ ತಾರ್ಪಲ್ ಹಾಕ್ಬಿಟ್ಟು ಒಂದೆರಡು ಹಗ್ಗ ಹಾಕ್ಬಿಡೋಣ, ಗಾಳಿಗೆ ಹಾರಾಡ್ಬಾರ್ದು. ಗಾಳಿಗೆ ಹಾರಾಡ್ದಂಗೆ ಒಂದೆರಡು ಹಗ್ಗ ಹಾಕ್ಬಿಟ್ಟು ಆರಾಮಾಗಿ ನಾಷ್ಟ ಮಾಡ್ಬಿಟ್ಟು ಮಲಿಕೊಂಬಿಡೋಣ, ಅಷ್ಟೇ ಕೆಲಸ ನಮ್ಮದು. ಅವರೇ ಬಂದು ಎಬ್ಬಿಸ್ತಾರೆ 11:30 12 ಗಂಟೆಗೆ. ಸಿಸ್ಟಮ್ ಪಾಡ್ದೈತಿ.